ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಯಶವಂತ್ ಕುಣಿಗಲ್. ಇದು ನೋಡಿ ಹುತ್ರಿದುರ್ಗ ಬೆಟ್ಟ. ಈ ಹುತ್ರಿದುರ್ಗ ಬೆಟ್ಟ ತುಂಬಾ ಫೇಮಸ್ಸು, ಅಂದರೆ ಆಲ್ಮೋಸ್ಟ್ ಕರ್ನಾಟಕಕ್ಕೆ ಫೇಮಸ್ ಅನಿಸುತ್ತೆ. ನಾನು ಕೂಡ ನನ್ನ ಬಾಮೈದ ಕೂಡ ಇಬ್ಬರು ಕೂಡ ಹುತ್ರಿ ಬೆಟ್ಟಕ್ಕೆ ಇವಾಗ ನಡ್ಕೊಂಡು ಹೋಗ್ತಾ ಇದೀವಿ ನೋಡಿ. ತುಂಬ ಈ ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೀವು ಒಂದಿನ ಬನ್ನಿ ನೋಡಿ. ಕೆಂಪೇಗೌಡ ಅದು ಕಟ್ಟಿರೋದೆಲ್ಲ ತುಂಬ ಚೆನ್ನಾಗಿದೆ ಮಾತ್ರ. ಆ ಸ್ಟೆಪ್ಸ್ ಎಲ್ಲ ಹತ್ಕೊಂಡು ಹೋಗ್ಬೇಕಾದ್ರೆ ಚೆನ್ನಾಗಿದೆ. ನಾವು ಮಾತ್ರ ತುಂಬ ಎಂಜಾಯ್ಮೆಂಟ್ ಮಾಡಿದ್ದೀವಿ ಮಾತ್ರ. ನೀವು ಕೂಡ ಬನ್ನಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಅಲ್ಲೂ ಕೂಡ ಒಂದು ಯಾವುದೋ ಟೆಂಪಲ್ ಕೂಡ ಇದೆ ಮೇಲ್ಗಡೆ ನೋಡಿ, ಅಲ್ಲಿ ಕಾಣ್ತಾ ಇರ್ಬೇಕು ಮೇಲ್ಗಡೆ ಮೇಲ್ಗಡೆ ನಿಮ್ಗೆ ಟೆಂಪಲ್ಲು ನೋಡಿ. ಸುತ್ತಮುತ್ತ ಸುಮಾರು ಬೆಟ್ಟಗಳಿದೆ. ಶಂಕರಾಚಾರ್ಯ ಅಂತೇಳಿ ಬೆಟ್ಟ ಇದು ಟೆಂಪಲ್ ಇದೆ, ಚೆನ್ನಾಗಿದೆ. ಅಂದರೆ ಇದು ಟೂರಿಸ್ಟ್ ಪ್ಲೇಸೇ ಇದು ಆಲ್ಮೋಸ್ಟ್ ಅಲ್ಲ. ನೋಡಿ, ಕಾಡು ಒಳಗಡೆ ಎಲ್ಲ ಹೋಗ್ತಾ ಇದೀವಿ ನೋಡಿ. ಹೇಗೆ ಹೋಗ್ತಾ ಇದೀವಿ, ಹೊರಗಡೆ ಎಲ್ಲ ಗುಹೆ ಎಲ್ಲ ಇದೆ. ನೀವು ಬಂದರೆ ಮಾತ್ರ ಭಾವ ಸಖತ್ತಾಗಿದೆ ಕಣ್ರಿ ಮಾತ್ರ. ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ, ತುಂಬಾನೇ ಚೆನ್ನಾಗಿದೆ ನೋಡಿ. ಕಾಡು ಒಳಗಡೆ ಎಲ್ಲ ಹೋಗ್ಬೇಕು ನೋಡಿ ನೋಡಿ ನೋಡಿ, ನಾವು ಹೆಂಗೆ ಹೋಗ್ತಾ ಇದೀವಿ ಕಾಡು ಒಳಗಡೆ ಎಲ್ಲ. ತುಂಬಾನೇ ಚೆನ್ನಾಗಿದೆ. ಆ ಮೇಲ್ಗಡೆ ಕೂಡ ಅಲ್ಲೊಂದು ಕಲ್ಯಾಣಿ ಇದೆ. ಆ ಕಲ್ಯಾಣಿ ನೋಡಿದ್ರೆ ಮಾತ್ರ ಯಾವಾಗಲೂ ಕೂಡ ನೀರು 24x7 ಯಾವಾಗಲೂ ಕೂಡ ನೀರು ಇದ್ದೇ ಇರುತ್ತೆ ಅಲ್ಲಿ ನೋಡಿ. ಸ್ಟೆಪ್ಸ್ ಎಲ್ಲ ಮಾಡಿದ್ದಾರೆ, ಮುಂಚೆ ಇರಲಿಲ್ಲ, ಈಗೆಲ್ಲ ಮಾಡಿದ್ದಾರೆ. ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಒಟ್ಟಲ್ಲಿ ಅರ್ಧ ಗಂಟೆ ಆಗುತ್ತೆ ಆ trekking ಹೋಗ್ಬೇಕು ಅಂತಂದರೆ, ನಡ್ಕೊಂಡು ಹೋಗ್ಬೇಕು ಅಂದರೆ. ನೋಡಿ ಸ್ನೇಹಿತರೆ, ನಮ್ಮ ಬಾಮೈದ ಕೂಡ ಅವನು ವಿಡಿಯೋ ಮಾಡಿದ್ದಾನೆ. ನಾವು ಕೂಡ ಬೆಳಗ್ಗೆ ಒಂದು 11, 11:30ಗೆಲ್ಲ ಹೋಗಿದ್ಕೆ ಸಂಜೆ ಬಂದಿದ್ವಿ ಸ್ನೇಹಿತರೆ ನೋಡಿ. ತುಂಬ ನಾವು ಅವತ್ತು ತುಂಬಾ ಎಂಜಾಯ್ಮೆಂಟ್ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ನೀವು ಬನ್ನಿ, ನಿಮ್ಮ ಸ್ನೇಹಿತರಿಗೆಲ್ಲ ಇದನ್ನು ಶೇರ್ ಮಾಡಿ ಈ ಚಾನಲ್ನ. ತುಂಬ ಅದ್ಭುತವಾಗಿದೆ ಈ ಸ್ಥಳ ಮಾತ್ರ, ತುಂಬಾ ಚೆನ್ನಾಗೇ ಮೂಡಿ ಬಂದಿದೆ ಮಾತ್ರ. ಆದರೆ ಸ್ನೇಹಿತರೆ, ನೀವೇನಾದರೂ ಇಡೀ ಹುತ್ರಿದುರ್ಗ ಬೆಟ್ಟಕ್ಕೆ ಏನಾದರೂ ಬರಬೇಕು ಅಂತಂದರೆ ನೀವು ನಿಮ್ಮ ಫ್ಯಾಮಿಲಿ ಎಲ್ಲರೂ ಬನ್ನಿ. ಆಮೇಲೆ ಫ್ಯಾಮಿಲಿ ಜೊತೆ ಬರ್ಬೇಕಾದ್ರೆ ಎಲ್ಲ ಟಿಫನ್ನು, ತಿಂಡಿಗಳು ಎಲ್ಲ ತೊಗೊಂಬನ್ನಿ, ಕ್ಯಾರಿಯರ್ ಮಾಡ್ಕೊಂಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಬೆಳಗ್ಗೆ ಬಂದರೆ ಇನ್ನು ಸಂಜೆನೇ ಹೋಗ್ಬೋದು ನೋಡಿ. ಅಷ್ಟು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೋದು. ಬೆಟ್ಟ ಎಲ್ಲ ಇದೆ, ಆಮೇಲೆ ಸಣ್ಣ ಎಲ್ಲ ಚೆನ್ನಾಗಿ ಕಾಣುತ್ತೆ ಮಾತ್ರ. ನಾವು ಕೂಡ ತುಂಬಾ ಎಂಜಾಯ್ಮೆಂಟ್ ಮಾಡ್ಕೊಂಡು ಬಂದಿದ್ವಿ ಮಾತ್ರ ಅವತ್ತು ಸಂಡೇ. ನೋಡಿ ಸ್ನೇಹಿತರೆ, ನಾನು ಹತ್ತಕ್ಕಾಗ್ತಿಲ್ಲ, ಆದರೂ ಕೂಡ ನಾನು ಕಂಬಿ ತಾಣಿ ಹಿಂಗೆ ಎಳ್ಕೊಂಡು ಹೋಗ್ತಾ ಇದ್ದೀನಿ ಸರ್ಪಣಿ ಥರ.
ನೋಡಿ ಸ್ನೇಹಿತರೆ, ಯಾವ ಥರ ಕಾಣ್ತಿದೆ ಅಂದರೆ ಇದು ಬೆಟ್ಟ, ಅಕ್ಕಪಕ್ಕ ಬೆಟ್ಟ ಎಲ್ಲ ನೋಡ್ತಾ ಇದ್ರೆ ತುಂಬಾನೇ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಅಲ್ಲೆಲ್ಲ ನೋಡಿ, ಕೆಂಪೇಗೌಡ ಅವರೆಲ್ಲ ಕಟ್ಟಿರೋದು, ಆ ಕಲ್ಲೆಲ್ಲ ಆಗಿನ ಕಾಲದಲ್ಲೆಲ್ಲ ಕಟ್ಟಿರೋದು, ಗುಹೆ ಎಲ್ಲ ಮಾಡಿರೋದು ಕೆಂಪೇಗೌಡರು ಅವಾಗ. ಆಮೇಲೆ ಪಿರಂಗಿದು ಎಲ್ಲ ಗುಹೆ ಎಲ್ಲ ಇದೆ ಸ್ನೇಹಿತರೆ, ನೋಡಿ ಅಲ್ಲೆಲ್ಲ ಇದೆ. ತೋರಿಸಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಿಂದ ಸಾವಂದುರ್ಗ ಬೆಟ್ಟ ಕಾಣುತ್ತೆ, ಸಿದ್ಧಗಂಗೆ ಬೆಟ್ಟ ಕಾಣುತ್ತೆ, ಆಮೇಲೆ ಹದ್ದಿನಕಲ್ ಬೆಟ್ಟ ಎಲ್ಲ ಕಾಣುತ್ತೆ. ನೋಡಿ ಗುಹೆ ಇದು ನೋಡಿ. ನೀವು ಬಂದರೆ ಸ್ನೇಹಿತರೆ ನೋಡಿ ತುಂಬಾ ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು. ಮತ್ತು ಬರ್ಬೇಕಾದ್ರೆ ಹುಷಾರಾಗಿ ಬನ್ನಿ. ಚಿರತೆ ಗಿರತೆ ಕೂಡ ಇರ್ಬೋದು, ಅಲ್ಲೆಲ್ಲ ಬೋರ್ಡೆಲ್ಲ ಹಾಕಿದ್ದಾರೆ ಚಿರತೆಗಳಿದೆ ಅಂತೇಳಿ. ಆದಷ್ಟು ನೋಡ್ಕೊಂಬನ್ನಿ ಕಾಡು ಒಳಗೆ ಏನಾದರೂ ಹೋಗ್ಬೇಕು ಅಂದರೆ. ನೋಡಿ ಸ್ನೇಹಿತರೆ, ಎಷ್ಟು ಮೆಟ್ಲು ಇದೆ ಅಂತ ಅಂದರೆ ತುಂಬಾ ಮೆಟ್ಲುಗಳಿದೆ. ನನಗಂತೂ ತುಂಬಾ ಸುಸ್ತಾಯಿತು, ಯಾಕಂದರೆ ಆ ಬೆಟ್ಟ ಹತ್ತಿ. ನೋಡಿ ಸ್ನೇಹಿತರೆ, ಯಾವ ಥರ ಇದೆ ಅಂದರೆ ನೋಡಿ, ಆ ಕಲ್ಲುಗಳೆಲ್ಲ ಆಗಿನ ಕಾಲದಲ್ಲಿ ಜನಗಳು ಯಾವ ಥರ ಜೋಡಿಸಿದ್ದಾರೆ ಇವೆಲ್ಲ ಕಲ್ಲುಗಳು ಅಂದರೆ, ನಾವು ಈ ಕಾಲದಲ್ಲಿ ಒಂದು ಕಲ್ಲು ಎತ್ತಬೇಕು ಅಂದರೂ ಕೂಡ ನಮ್ಮ ಕೈಯಲ್ಲಿ ಆಗಲ್ಲ. ಆಗಿನ ಕಾಲದಲ್ಲಿ ನೋಡಿ, ಆ ರಾಜರುಗಳು ಎಲ್ಲ ಮಾಡಿರೋದು, ಸೈನಿಕರು ಎಲ್ಲ ಆ ಬೆಟ್ಟ ಹತ್ಕೊಂಡು ಹೋಗೋದಕ್ಕೆಲ್ಲ ಕಲ್ಲೆಲ್ಲ ಜೋಡಿಸಿದ್ದಾರೆ ನೋಡಿ. ನೋಡಿ ಇದೆ ಶಂಕರ ಲಿಂಗೇಶ್ವರ ಅಂತ ಟೆಂಪಲ್ ಇದು. ನೋಡಿ ಪ್ರವಾಸಿ ಮಂದಿರದಲ್ಲಿ ಎಷ್ಟು ಜನ ಬಂದಿದ್ದಾರೆ ನೋಡಿ. ಇಲ್ಲಿ ಕೋತಿ ಅಂದರೆ ಫೇಮಸ್ ನೋಡಿ. ಇಲ್ಲಿ ಕೋತಿ ಯಾವಾಗಲೂ ಕೂಡ ಕೋತಿಗಳು ಇದ್ದೇ ಇರುತ್ತೆ. ಆಮೇಲೆ ಇವರು ತರ್ಬೇಕಾದ್ರೆ ಚಿಪ್ಸ್ ಏನು ಕೊಡೋಕೆ ಹೋಗ್ಬಿಡಿ, ಬಾಳೆಹಣ್ಣು ಮಾತ್ರ ತಗೊಂಬನ್ನಿ, ಫ್ರೂಟ್ಸ್ ಏನಾದ್ರು ತಗೊಂಬನ್ನಿ, ಚಿಪ್ಸು ಅದು ಇದು ಏನೋ ಕೊಡೋಕೆ ಹೋಗ್ಬಿಡಿ. ನೋಡಿ ಇದೇ ಟೆಂಪಲ್ಲು ಆಗಿನ ಕಾಲದಲ್ಲೇ ಕೆಂಪೇಗೌಡ ಅಂತ ಕಟ್ಟಿರೋವಂಥದ್ದು. ನೋಡಿ ಇಲ್ಲೆಲ್ಲ ಈ ಕೆಂಪೇಗೌಡರ ಇದರಲ್ಲಿ ಇರೋರು ಅವಾಗ ಆ ಮನೆಯಲ್ಲಿ. ನೋಡಿ ಸ್ನೇಹಿತರೆ, ಎಲ್ಲ ಅಷ್ಟೊಂದೆಲ್ಲ ಕಾಣುತ್ತೆ. ಕುಣಿಗಲ್ಲು ಸುತ್ತಮುತ್ತ ಹಳ್ಳಿಗಳು ಎಲ್ಲ ಕಾಣುತ್ತೆ ನೋಡಿ ಸ್ನೇಹಿತರೆ. ಆಮೇಲೆ ನಮ್ಮ ಅತ್ತೆ ಊರು ಕೂಡ ಅಲ್ಲೇ ಇದೆ. ನೋಡಿ ಸ್ನೇಹಿತರೆ, ಆ ಟೆಂಪಲ್ ನೋಡಿ ಆಗಿನ ಕಾಲದಲ್ಲಿ ಕಟ್ಟಿರೋದು, ಬರೀ ಕಲ್ಲೇ ಕಟ್ಟಿರೋದು ನೋಡಿ ಸ್ನೇಹಿತರೆ. ಅದು ನೋಡಿ ನಾನು ಅಲ್ಲಿ ಕೂತಿದ್ದೀನಿ ಆ ಮೂಲೆಯಲ್ಲಿ.
ನೋಡಿ ಸ್ನೇಹಿತರೆ, ಇದು ಕಲ್ಯಾಣಿ ಇದೆ. ಆ ಕಲ್ಯಾಣಿ ಸುಮಾರು ಆಳ ಇದೆ. ಅಲ್ಲಿಂದ ಒಂದು ಗುಹೆನೇ ಇದೆ ಅಂತೆ.
ಹರಿಶಂಕರ, ಶಂಕರಲಿಂಗೇಶ್ವರ, ಶಂಕರಲಿಂಗೇಶ್ವರ ಹುತ್ರಿದುರ್ಗ ಬೆಟ್ಟ ಇದು. ಆದರೆ ಕುಣಿಗಲ್ ತಾಲೂಕಲ್ಲಿ ತುಂಬ ಫೇಮಸ್ಸು ಹುತ್ರಿದುರ್ಗ ಬೆಟ್ಟ. ನೀವು ಒಂದ್ಸಲ ಭೇಟಿ ಮಾಡಿ. ನಾವು ಕೂಡ ಬಂದಿದ್ದೀವಿ, ನಾವು ಕುಣಿಗಲ್ಲೇ. ಸುಮಾರು ನಾವು ಕೂಡ ಒಂದು 7ರಿಂದ 8 ಸಲ ಬಂದಿದ್ದೀವಿ ಈ ಬೆಟ್ಟಕ್ಕೆ. ಈ ನೀವು ನೋಡ್ತಾ ಇರಬೇಕು ನೋಡಿ, ಹಿಂದೆ ನೋಡಿ ಎಷ್ಟು ಬೆಟ್ಟ ಗುಡ್ಡ ಎಲ್ಲ ಇದೆ. ಇಲ್ಲಿಂದ ಸಾವಂದುರ್ಗ ಬೆಟ್ಟ, ಪ್ರತಿಯೊಂದು ಬೆಟ್ಟಗಳು ಕಾಣುತ್ತೆ. ಸುಮಾರು ಒಂದು 24 ಬೆಟ್ಟಗಳಿದೆ ಸುತ್ತಮುತ್ತ. ಅಷ್ಟು ಬೆಟ್ಟನೂ ಕೂಡ ಇಲ್ಲಿಂದ ಕವರ್ ಆಗುತ್ತೆ. ಸ್ನೇಹಿತರೆ, ನೋಡಿ, ನೀವು ಕೂಡ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೂ ನೀವು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿರಿ. ತುಂಬ ಚೆನ್ನಾಗಿದೆ. ಹಿಂದೆ ತೋರ್ಸಪ್ಪ.
ಸ್ನೇಹಿತರೆ ನೋಡಿ, ನಾನಿವಾಗ ಎಲ್ಲ ನಮ್ಮ ಬಾಂಬೆದೆಲ್ಲ ವೀಡಿಯೋ ಮಾಡ್ತಾ ಇದ್ದೇನೆ, ಎಲ್ಲ ಫುಲ್ಲು ಸುತ್ತಮುತ್ತ ಎಲ್ಲ.
ನೋಡಿ ಸ್ನೇಹಿತರೆ, ಈ ಹುತ್ರಿದುರ್ಗ ಬೆಟ್ಟದಲ್ಲಿ ಇನ್ನೊಂದೇನಂತ ಅಂದರೆ ಇಲ್ಲಿ ಈ ಕೋತಿಗಳು ಫೇಮಸ್ಸು. ಅಂದರೆ ಈ ಕರ್ನಾಟಕದಲ್ಲಿ ಏನಂತಾರೋ ಏನೋ ಗೊತ್ತಿಲ್ಲ, ಈ ಹುತ್ರಿದುರ್ಗ ಬೆಟ್ಟದಲ್ಲಿ ತುಂಬ ಫೇಮಸ್ಸು ಅಂದರೆ ನೋಡಿ ಈ ಕೋತಿಗಳು. ಆಂಜನೇಯ ಅಂತಲೇ ಹೇಳ್ತಾರೆ ಭಕ್ತಾದಿಗಳೆಲ್ಲ. ನೋಡಿ ಎಷ್ಟು ಕೋತಿಗಳಿದೆ, ಎಷ್ಟು ಫ್ರೀಡಮ್ ಆಗಿದೆ ನೋಡಿ ಇವರೆಲ್ಲ. ನೋಡಿ ನೋಡಿ ಎಷ್ಟು ಫ್ರೀಡಮ್ ಆಗಿದೆ ಅಂದರೆ ಎಲ್ಲ ಫ್ರೆಂಡ್ಶಿಪ್ ಥರ ಇರ್ತಾರೆ ಎಲ್ಲರೂ. ನೋಡಿ, ನೋಡಿ ಹೇಗೆ ಹೇಗೆ ಕೂತೀರಿ ನೋಡಿ ಎಲ್ಲ. ಬರಪ್ಪ ಆಂಜನೇಯ ಬಾಪ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಹಾಗೆ ಮಾಡ್ರಪ್ಪ. ಹಾಗೇನೆ ಒಂದ್ಸಲ.
ನೋಡಿ ಸ್ನೇಹಿತರೆ, ಹುತ್ರಿ ಬೆಟ್ಟ, ಕುಣಿಗಲ್ ತಾಲೂಕು, ತುಮಕೂರು ಡಿಸ್ಟಿಕ್ಕು. ನೋಡಿ ಸುತ್ತಮುತ್ತ ಎಲ್ಲ ಹೇಗೆ ಕಾಣ್ತಿದೆ ಅಂದರೆ, ನೋಡಿ ಕೆರೆ ಕಟ್ಟೆಗಳು ಯಾವ ಥರ ಕಾಣ್ತಿದೆ ಅಂತ ಅಂದರೆ, ನೋಡಿ ಕೋತಿ ಎಲ್ಲ ನೋಡಿ. ನೋಡಿ ಆಪೋಸಿಟ್ ಒಂದು ಬೆಟ್ಟ ಕಾಣ್ತಿದೆ, ಸೂಪರ್ ಆಗಿದೆ ಅದು ಕೂಡ ಬೆಟ್ಟ. ನಾನು ಕೂಡ ಅವತ್ತು ಹೋಗಿದ್ದೆ ಒನ್ ಟೈಮು, ನಾನು ನಮ್ಮ ಸ್ನೇಹಿತರೆಲ್ಲ ಹೋಗಿದ್ವಿ. ತುಂಬ ಚೆನ್ನಾಗಿದೆ ಬೆಟ್ಟ ಮಾತ್ರ. ನೋಡಿ ಈ ಫ್ಲ್ಯಾಗ್ ಕೂಡ ನಾನೇ ಹಾಕಿರೋದು ಲಾಸ್ಟ್ ಟೈಮಲ್ಲಿ ಬಂದಾಗ. ಯಾಕೆಂದರೆ ಆ ಲಾಸ್ಟ್ ಟೈಮಲ್ಲಿ ಬಂದಾಗ ನಾನು ವೀಡಿಯೋ ಮಾಡಿಲ್ಲ ಆವಾಗ. ನಾನೇ ಆವಾಗ ಅದು ನೋಡಿ ನಮ್ಮ ಕನ್ನಡ ಬಾವುಟ ನಾನೇ ಹಾಕಿರೋದು ಅದನ್ನ. ನೋಡಿ ಸ್ನೇಹಿತರೆ, ಆ ಕೆಂಪೇಗೌಡ ಕಟ್ಟಿರೋದು ಮನೆ ಅದು ಅವಾಗ ಆಗಿನ ಕಾಲದಲ್ಲಿ. ಯಾಕೆಂದರೆ ಮಳೆ ಎಲ್ಲ ಬಂದು ಎಲ್ಲ ಬಿದ್ದೆಲ್ಲ ಹೋಗೋಗಿದೆ. ನೋಡಿ ಸ್ನೇಹಿತರೆ, ಬೆಟ್ಟ ನೋಡಿ ಅದು ಎಷ್ಟು ದಪ್ಪಾಗಿದೆ ಬಂಡೆ. ನೋಡಿ ಕೋತಿಗಳು ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ. ಹಾಂ, ಎಲ್ಲ ಕೋತಿಗಳೆಲ್ಲ ನನಗೆಲ್ಲ ಫ್ರೆಂಡ್ಸ್ ಆಗ್ಬಿಟ್ಟಿದ್ರು. ಬಾಳೆಹಣ್ಣು ಸುಮಾರು ಒಂದು ಗೊನೆ ತಗೊಂಬಂದಿದ್ದೆ ಬಾಳೆಹಣ್ಣು, ಎಲ್ಲರಿಗೂ ಹಂಚಿದ್ದೀನಿ ಕೋತಿಗಳಿಗೆಲ್ಲ. ಅದು ಸಾಲಿಲ್ಲ ಅವ್ರಿಗೆ. ನೋಡಿ ಆ ಬೆಟ್ಟ ನೋಡಿ, ಅಲ್ಲೊಂದು ಗುಹೆ ಇದೆ ಸ್ನೇಹಿತರೆ. ಆ ಗುಹೆಯಿಂದ ಒಳಗಡೆಯಿಂದ ಪಿರಂಗಿಯಿಂದ ಹೊಡೆಯೋರಂತೆ ಅವಾಗ ಆ ಕಾಲದಲ್ಲಿ.
ನೋಡಿ ಸ್ನೇಹಿತರೆ, ಇದು ಕಲ್ಯಾಣಿ ಯಾವಾಗಲೂ ಕೂಡ ನೀರಿದ್ದೇ ಇರುತ್ತೆ ನೋಡಿ. ನೋಡಿ, ಇದು ಬಸವೇಶ್ವರ ಸಿದ್ಧಲಿಂಗೇಶ್ವರದು ನೋಡಿ. ಟೆಂಪಲ್ ಆಗಿನ ಕಾಲದಲ್ಲಿ ಕೆಂಪೇಗೌಡ ಆಗಿನ ಕಾಲದಲ್ಲಿ ಮಹಾರಾಜ ಇದ್ದಾಗ ಆ ಕಾಲದಲ್ಲಿ ಇದು ಕಟ್ಟಿರೋಂತಹ ಒಂದು ದೇವಸ್ಥಾನ ನೋಡಿ.
ದುವೇದಾಗಲ್ಲ ಹೆಂಗದ.
ಅಲ್ಲಿ ಕಾಣ್ತಿದ್ದಿಲ್ಲ ಮೂಡಲ್ ಕುಣಿಗಲ್ ಕೆರೆ ಅದು ಕಾಣ್ತಿರೋದು ನೋಡಿ. ಈಗ ಸಂಜೆ ಆಯಿತು, ಆ ಸನ್ ನೋಡಿ. ನೋಡಿ ಸ್ನೇಹಿತರೆ, ಆ ಬೆಟ್ಟ ನೋಡ್ತಿದ್ರೆ ನಿಜ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಸ್ನೇಹಿತರೆ, ಆಗಿದೆ. ನೀವು ಕೂಡ ಒಂದ್ಸಲ ಭೇಟಿ ಮಾಡಿ ಹುತ್ರಿದುರ್ಗ ಬೆಟ್ಟನ. ಸುಮಾರು ನಾನು ಇವಾಗ ಬಂದಾಗೆಲ್ಲ ಇವರೆಲ್ಲ ಯಾರೋ ಫಾರಿನರ್ಸ್ ಎಲ್ಲ ಬಂದಿದ್ರು. ಈಗ ಅವರು ಕೂಡ ನಮಗೆಲ್ಲ ಮಾತಾಡ್ಸಿದ್ರು, ಅವರು ಕೂಡ ಗೊತ್ತಿರಲಿವಂತೆ. ನಮ್ಮ ಚಾನಲ್ ನೋಡ್ಕೊಂಡು ಕೂಡ ಬಂದಿದ್ದಾರೆ ಲಾಸ್ಟ್ ಟೈಮಲ್ಲೇ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಸೂರ್ಯ ಮುಳುಗ್ತಾ ಇರೋದು ಯಾವ ಥರ ಕಾಣುತ್ತೆ ಅಂದರೆ ಸಾಕಾದ ಕಾಣುತ್ತೆ ಸ್ನೇಹಿತರೆ. ನೋಡಿ, ಹೇಗೆ ಕಾಣ್ತಿದೆ ನೋಡಿ ಸೂರ್ಯ ಮುಳುಗ್ತಾ ಇರೋದು ನೋಡಿ ಸ್ನೇಹಿತರೆ. ಆಗಿನ ಕಾಲದಲ್ಲಿ ಆ ಕಲ್ಲೆಲ್ಲ ಯಾವ ಥರ ಜೋಡಿಸಿದಾರೆ ಅಂದರೆ ಸೈನಿಕರು ಎಲ್ಲ ನೋಡಿ, ಆ ಕಲ್ಲ ನಾವು ಜೋಡ್ಸೋಕ್ಕಾಗುತ್ತಾ? ನೀವೇ ನೋಡಿ. ನೋಡಿ, ನಮ್ಮ ಟೈಮ್ ಮುಗೀತು, ನಾವು ಬರ್ತಾ ಇದ್ದೀವಿ ಈಗ ಕುಣಿಗಲ್ ಹೋಗ್ತಾ ಇದ್ದೀವಿ. ಎಲ್ಲ ಸೂಪರ್ ಆಗಿದೆ ಪ್ಲೇಸ್ ಮಾತ್ರ. ನೀವು ಯಾವುದೇ ಕಾರಣಕ್ಕೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಮತ್ತು ಶೇರ್ ಮಾಡಬೇಕು, ಮತ್ತು ನೀವು ಕೂಡ ಇಲ್ಲಿ ಬರಬೇಕು. ನಿಮ್ಮ ಫ್ಯಾಮಿಲಿ ಕೂಡ ಎಲ್ಲ ಕರ್ಕೊಂಬನ್ನಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಹೇಳಿ. ಕುಣಿಗಲ್ ಹುತ್ರಿ ಬೆಟ್ಟ ಬೇಕಾದ್ರೆ ಲೊಕೇಶನ್ ಕೂಡ ಶೇರ್ ಮಾಡ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ನೋಡಿ ನಾವು ಬೆಟ್ಟ ಹತ್ಬೇಕಾದ್ರೆ ಭಾಳ ಹಿಂಸೆ ಆಯಿತು ನೋಡಿ. ಇವಾಗ ಇಳಿಬೇಕಾದ್ರೆ 5-10 ನಿಮಿಷದಲ್ಲಿ ಇಳಿದು ಬರ್ತಾ ಇದ್ವಿ ಅಷ್ಟು ದೂರದಿಂದ ನೋಡಿ. ನೋಡಿ ಅಲ್ಲೆಲ್ಲ ಇನ್ನು ಜನಗಳು ಅಲ್ಲೇ ಇದ್ದಾರೆ ಇನ್ನು. ನೋಡಿ ನೋಡಿ ಆ ಬೆಟ್ಟ ನೋಡಿ, ಇದು ಆ ಕಲ್ಲು ಯಾವ ಥರ ಬಂಡೆ ಅದು ಬಿದ್ದಿರೋದು ಅಂದರೆ ಆಗಿನ ಕಾಲದಲ್ಲಿ ಬಾಂಬು ಬ್ಲಾಸ್ಟ್ ಮಾಡ್ಬೇಕಾದ್ರೆ ಅದೇನಾಗಿದೆ, ಆ ಬಂಡೆ ಉಳ್ಕೊಂಡು ಹೋಗಿ ಅಲ್ಲೊಬ್ಬ ಒಂದು ಬಿದ್ದಿದೆ ನೋಡಿ, ಇಲ್ಲೇ ಕಾಣ್ತೀವಿ ನೋಡಿ ಸೈಡಲ್ಲಿ. ನೋಡಿ ಸ್ನೇಹಿತರೆ, ಅದು ಯಾವ ಥರ ಕಟ್ಟಿದ್ದಾರೆ. ನೋಡಿ ಹುತ್ರಿದುರ್ಗ ಆಪೋಸಿಟ್ಟು ಇನ್ನೊಂದು ಬೆಟ್ಟ ಕಾಣ್ತಿದೆ ನೋಡಿ.
ನೋಡಿ, ಅಲ್ಲೆಲ್ಲ ಸೈನಿಕರೆಲ್ಲ ಅಲ್ಲಿ ವಾಸವಾಗಿರುವಂತಹ ಸ್ಥಳ ಅದು. ನೋಡಿ ಸ್ನೇಹಿತರೆ, ಆ ಬೆಟ್ಟ ನೋಡಿ ಹೇಗೆ ಕಾಣ್ತಿದೆ.